ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ನಮಸ್ತೆ, ಹೇಳಿ.
ಸರ್, ನಮಸ್ಕಾರ. ಇದೊಂದು ಜಿಪ್ ಗಾಡಿ ಕಳಿಸ್ಕೊಡಿಲ್ಲ, ಟಾಟಾ ಜಿಪ್.
ಹೌದು, 13 14 ಮಾಡಲು.
13 14.
ಹಾ, ಅದು ತೊಟ್ಟಿ ಎಲ್ಲ ಹೊಸ್ತು ಕಟ್ಟಿದ್ದದು.
ಹೊಸ್ದಾಗಿ ಮಾಡಿದ್ದೀರಾ?
ಹಾ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಸರ್ ಗಾಡಿದು?
ಹಾ, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಬೈ ಇದು?
1.10 ಚಿಲ್ಲರೆ.
1.10 ಚಿಲ್ಲರೆ ಹೊಡಿದ್ಯಾ?
ಹ್ಮ್.
ಇಂಜಿನ್ ಕೆಲಸ ಏನಾದ್ರು ಮಾಡ್ಸಿದ್ದೀರಾ?
ಹಾ, ಇಂಜಿನ್ ರೀಬೋರ್ ಆಗಿದೆ ಅದು. ಈಗ ಓಡಿಸೋರು ಅಷ್ಟೇ, ನಿಧಾನ ಓಡಿಸ್ಬೇಕೀಗ ಒಂದ್ ಸರ್ವಿಸ್ ಆಗೋವರೆಗೆ.
ಇವಾಗ ಮಾಡ್ಸಿರೋದಾ?
ಹಾ, ರೀಸೆಂಟ್ ಆಗಿ ಮಾಡ್ಸಿರೋದು.
ರೀಸೆಂಟ್ ಆಗಿ.
ನಮ್ ಗ್ಯಾರೇಜ್ ಅಲ್ಲಿ ಆಗಿದ್ದು.
ಹಾ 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 ಇಂಜಿನ್ ಕೆಲಸ ಎಲ್ಲ ಆಗಿದೆ.
ರೀಬೋರ್ ಎಲ್ಲ ಆಗಿದೆ ಅದು. ಹೌದು ಹೌದು.
ರೀಪೇಂಟ್ ಎಲ್ಲ ಮಾಡಿದ್ದೀರಾ?
ಹಾ, ಹೌದು ಹೌದು. Front PU paint original. Back side ತೊಟ್ಟಿ ಪೇಂಟ್ ಮಾಡಿರೋದು.
ಹೌದಾ?
ಹ್ಯಾಂಗ್ಲರ್ ಎಲ್ಲ ಕಟ್ಸಿರೋದಲ್ಲ ಅದು.
ಹಾ ಹಾ
ಪೇಂಟ್ ಮಾಡ್ಸಿರೋದು.
ಓಕೆ ಓಕೆ, ನೀವೇ ಮಾಡಿರೋದು ಇದು?
ಹಾ, ಹೌದು. ಬ್ಯಾಟ್ರಿ ಹೊಸ್ದು ಹಾಕಿದ್ದಾರೆ.
ಹೊಸ ಬ್ಯಾಟ್ರಿ ಬರ್ತದೆ.
ಹೌದು.
ಓಕೆ ಓಕೆ, ಗಾಡಿ ಕಂಡೀಷನ್ ಚೆನ್ನಾಗಿದೆ ಬೈ ಇವಾಗ?
ಹಾ, ಚೆನ್ನಾಗಿದೆ ಚೆನ್ನಾಗಿದೆ.
ಲೊಕೇಶನ್ ಬರ್ತದೆ ಗಾಡಿ?
ಹಾ, ಶಿವಮೊಗ್ಗ.
ಶಿವಮೊಗ್ಗ. ಅಲ್ಲಿ ಲೋಕಲ್ ಏನಾ?
ಹಾ, ಹೌದು, ಲೋಕಲ್ ಲೋಕಲ್.
ಎಷ್ಟು ಹೇಳ್ತಿದ್ರಿ ಗಾಡಿಗೆ ರೇಟು?
ಗಾಡಿಗೆ 1.35 ಹೇಳ್ತೀವ್ರೆ.
1.35. ಇದು ಫೈನಲ್ ಮಾಡ್ತೀರಾ, ನೆಗೋಷಿಯಬಲ್ ಮಾಡ್ತೀರಾ?
ಫೈನಲ್ ಮಾಡ್ತಾರೆ, ನೆಗೋಷಿಯಬಲ್ ಮಾಡ್ತಾರೆ.
ನೆಗೋಷಿಯಬಲ್ ಆಗುತ್ತೆ.
ಹೌದು.
ಫೈನಲ್ ರೇಟ್ ಹೇಳ್ಬಿಟ್ಟು, ಎಷ್ಟು ಕೊಡ್ತೀರಾ ಇದು ಗಾಡಿ?
1.10ಕ್ಕೆ ಕೊಡ್ತೀವಿ.
1.10. 13 14?
ಹೌದು, 13 14.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹೌದು.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೀವು ಒಂದು 10ಕ್ಕೆ ಮಾಡಿಸ್ಕೊಡಿ sir.
Okay.
Thank you sir.
Thank you.